Hi friends, welcome back to my channel. ನಾನು ನಿಮ್ಮ Nuthana Naik. ಹೇಗಿದ್ದೀರಾ ಎಲ್ಲರೂ? ಹಸಿ ಅಲಸಂದೆ ಸಿಕ್ಕಿತ್ತು ಸ್ನೇಹಿತರೆ. ಇದು ಕಾಳಲ್ಲಿ ಎಲ್ಲ ಥರ ಅವರೆಕಾಳಿರ್ಬೋದು, ಹಸಿ ಅಲಸಂದೆ ಸಿಕ್ಕರೆ ನನ್ನ ಫೇವ್ರೇಟು ಸ್ನೇಹಿತರೆ. ಇದ್ರ ಮತ್ತು ಒಣ ಮೀನು ಸೇರಿಬಿಟ್ಟು ನಾನೊಂದು ಸಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರತ್ತೆ ಟೇಸ್ಟು. ಇದನ್ನೆಲ್ಲ ಬಿಡಿಸ್ಕೊಂಬರ್ತೀನಿ ಸ್ನೇಹಿತರೆ. ಸೂಪರಾಗಿರತ್ತೆ. ತುಂಬ ಒಂದು ಪೌಷ್ಟಿಕ ಅಂಶ ಇದರಲ್ಲಿದೆ ಸ್ನೇಹಿತರೆ. ಈ ಥರ ಸಿಕ್ಕಾಗ ನೀವು ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ಸೂಪರಾಗಿರತ್ತೆ. ಇದ್ರದ್ದು ಏನು ಬೆನಿಫಿಟ್ಟು ಅನ್ನೋದನ್ನು ನಾನು ಎಂಡಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ ಸ್ನೇಹಿತರೆ ವಿಡಿಯೋನ. ನೋಡಿ ಸ್ನೇಹಿತರೆ, ಅಲಸಂದೆ ಎಲ್ಲ ಈ ಥರ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಸೋಂಪು, ಗರಂ ಮಸಾಲ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಒಂದು 2.5 ಸ್ಪೂನ್ ಖಾರದ ಪುಡಿ ಸ್ನೇಹಿತರೆ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೀಗ ಆಲೂಗಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟು ಒಣಮೀನು ತಗೋತಾ ಇದ್ದೀನಿ. ಇದನ್ನು ನಾನು ಹುರಿದ್ಬಿಟ್ಟು ತೊಳೆದು ಹಾಕ್ತೀನಿ ಸ್ನೇಹಿತರೆ. ಒಂದು ಆನಿಯನ್ ಕಟ್ ಮಾಡಿದ್ದೀನಿ, ಒಂದು ಅರ್ಧ ಟೊಮೊಟೊನ ಈ ಥರ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಒಗ್ಗರಣೆ ಮಾಡೋಣ. ಆಯಿಲ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲೆಲ್ಲ ಫ್ರೈ ಮಾಡ್ಕೊಂಬಿಡೋಣ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಣಗಿದ ಕಾಳಲ್ಲೂ ಮಾಡ್ಬೋದು ಸ್ನೇಹಿತರೆ. ಈಗ ಹಸಿ ಕಾಳಲ್ಲಿ ಸಿಕ್ಕರೆ ಈ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾವ್ದಾದ್ರು ಎನಿ ಡ್ರೈ ಫಿಶ್ ಹಾಕ್ಕೋಬೋದು. ಸಾಸಿವೆ ಹಾಕ್ತಾಯಿದ್ದೀನಿ. ಆನಿಯನ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಈಗ ಎಲ್ಲ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ನೋಡಿ ಸ್ನೇಹಿತರೆ, ಇದು ಫ್ರೈ ಆಗ್ತಿದ್ದಂಗೆ ನಾವು ಈ ಹಸಿ ಅಲಸಂದೆನ ಇದರಲ್ಲೇ ಹಾಕಬೇಕು. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು ಸ್ನೇಹಿತರೆ. ಈ ಥರ ಹಸಿ ಕಾಳಿದ್ದಾಗ ಇದು ಒಗ್ಗರಣೆಯಲ್ಲೇ ಈ ಥರ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಅರಿಶಿನ ಹಾಕೋಣ ಸ್ನೇಹಿತರೆ.
ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಟೊಮೊಟೊ ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ಇದರಲ್ಲೇ ಈಗ ಫ್ರೈ ಆಗುತ್ತೆ. ನೋಡಿ ಸ್ನೇಹಿತರೆ, ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿ ಸ್ನೇಹಿತರೆ, ಈಗ ನಾನು 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಕನ್ಸಿಸ್ಟೆನ್ಸಿ ಆ ಥರ ನೀವು ಮಾಡ್ಕೋಬೋದು. ಒಂದು ಕುದಿ ಬರಲಿ ಸ್ನೇಹಿತರೆ. ನಾನು ಆಲ್ರೆಡಿ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಈಗ ಈ ಡ್ರೈ ಫಿಶನ್ನು ಸ್ವಲ್ಪ ಚೆನ್ನಾಗಿ ತೊಳಿಬೇಕು ಸ್ನೇಹಿತರೆ. ಇದನ್ನು ಫಸ್ಟಿಗೆ ನಾನು ಹುರ್ಕೊಂಡ್ಬಿಟ್ಟು ಆಮೇಲೆ ತೊಳಿತೀನಿ ಸ್ನೇಹಿತರೆ. ಈ ಥರ ನೀವು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಈಗ ಚೆನ್ನಾಗಿ ತೊಳ್ಕೊಬೇಕು ಸ್ನೇಹಿತರೆ. ನೋಡಿ, ಕುದೀತಾ ಇದೆ. ನೋಡಿ ಸ್ನೇಹಿತರೆ, ಒಳ್ಳೆ ಘಮ ಬರ್ತಾ ಇದೆ. ಈಗ ನಾನು ಮಸಾಲೆ ಆ್ಯಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಯಾವ ಥರ ಮುದ್ದೆಗೆ ಬೇಕೋ, ಯಾವ ಥರ ಬೇಕೋ ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನೀವು ಹಾಕ್ಕೋಬೋದು. ನಾನು ಇಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ರೈಸಿಗೆ, ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ? ಒಂದು ಕುದಿ ಬರಲಿ ಸ್ನೇಹಿತರೆ, ಆಮೇಲೆ ಫಿಶ್ ಹಾಕೋಣಂತೆ. ನೋಡಿ ಸ್ನೇಹಿತರೆ, ಇದು ವಾಶ್ ಮಾಡಿದ್ದೆ ನಾನು. ಈಗ ಇದು ಲಾಸ್ಟಿಗೆ ನಾನು ಒಣಮೀನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸೂಪರಾಗಿರುತ್ತೆ, ಇಡೀ ಮನೆ ಘಮ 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 ಅಂತಿದೆ ಸ್ನೇಹಿತರೆ. ಇದನ್ನು ಜಾಸ್ತಿ ಹೊತ್ತೇನು ಬೇಡ, ಒಂದು 5 ನಿಮಿಷದಲ್ಲಿ ಇದು ಆಗೋಗುತ್ತೆ ಸ್ನೇಹಿತರೆ. ಸರ್ವ್ ಮಾಡ್ತೀನಿ. ಇದ್ರದ್ದು ಏನು ಬೆನಿಫಿಟ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ.
ನೋಡಿ ಸ್ನೇಹಿತರೆ, ಸೂಪರಾಗಿದೆ. ಈ ಥರ ಎಣ್ಣೆ ಮೇಲ್ಗಡೆ ಬಿಟ್ಕೊಂಡಿದೆ, ಪೂರ್ತಿ ಕಂಪ್ಲೀಟಾಗಿ ಆಗಿದೆ ಸ್ನೇಹಿತರೆ. ಇದು ಹಸಿ ಅಲಸಂದೆ ಮತ್ತು ಒಣಮೀನಿನ ಒಂದು ಸಾರು ರೆಡಿಯಾಗಿದೆ. ಮುದ್ದೆಗೆ, ಅನ್ನಕ್ಕೆ, ಯಾವುದಕ್ಕಾದ್ರೂ ನೀವು ಕಾಂಬಿನೇಷನ್ ಮಾಡ್ಕೋಬೋದು. ಈ ಹಸಿ ಅಲಸಂದೆ ಏನಕ್ಕಪ್ಪ ಬೆನಿಫಿಟ್ಟು ಅಂತ ಹೇಳಿದ್ರೆ, ಹೈ BPನ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ಹೆಚ್ಚಿನ ಒಂದು ಒಳ್ಳೆ ಪೌಷ್ಟಿಕಾಂಶ ಇರೋದ್ರಿಂದ ಇದರಲ್ಲಿ ಫೈಬರ್ ಇದೆ, ಐರನ್ ಇದೆ, ವಿಟಮಿನ್ ಎ ಇದೆ ಸ್ನೇಹಿತರೆ. ಸ್ವಲ್ಪ ಊಟ ಮಾಡಿ ನೀವು ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ. ಇದು ಮೂಳೆಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಮೂಳೆ ಗಟ್ಟಿ ಆಗ್ಲಿಕ್ಕೋಸ್ಕರ ಈ ಹಸಿ ಅಲಸಂದೆನ ಬಳಸ್ತಾರೆ. ಮತ್ತು ಹಾರ್ಟಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಹೆಚ್ಚೆಚ್ಚು ಪ್ರೋಟೀನ್ ಇರುವಂಥ ಈ ಹಸಿ ಅಲಸಂದೆ ಸೀಸನಲ್ಲಿ ಸಿಗತ್ತೆ ಸ್ನೇಹಿತರೆ. ನೀವು ಇದನ್ನು ಉಪಯೋಗಿಸ್ಬಿಟ್ಟು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ಸರ್ವ್ ಮಾಡ್ತಾ ಇದ್ದೀನಿ. ಈಗ ಸರ್ವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಯಾರು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರೋ ನನ್ನ ಚಾನಲನ್ನು ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸನ್ನು ತರ್ತೀನಿ. ಸೀಸನಲ್ಲಿ ಯಾವ ಥರದ್ದು ಕಾಳು ಸಿಗತ್ತೋ, ತರಕಾರಿ ಸಿಗತ್ತೋ ಹೆಚ್ಚೆಚ್ಚು ತಿಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಸ್ನೇಹಿತರೆ. ಇಡೀ ಮನೆಯೆಲ್ಲ ಘಮ ಘಮ ಅಂತಿದೆ ಸ್ನೇಹಿತರೆ. ಸ್ವಲ್ಪ ಗಾರ್ನಿಷಿಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ವಾಚ್ ಮಾಡಿದ್ದಕ್ಕೆ thank you, thank you so much guys.